ಅವರು ತಡವಾಗಿ ಆಗಮಿಸ್ತಾ ಇದ್ದಾರೆ. ಅವರ ಒಂದು ಕೃಪಾಶೀರ್ವಾದದಿಂದ ಈ ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯರ ಸಮಕ್ಷಮದಲ್ಲಿ ಕಾರ್ಯಕ್ರಮದ ಉದ್ಘಾಟನೆ ನಡೀತಾ ಇದೆ. ಮತ್ತೊಮ್ಮೆ ಎಲ್ಲರೂ ಜೋರಾಗಿ ಚಪ್ಪಾಳೆ ಹೊಡೆಯುವ ಮೂಲಕ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ನಾವೇ ಮೆರುಗನ್ನು ತಂದುಕೊಳ್ಬೇಕು ಅಂತ ಪ್ರೀತಿಯಿಂದ ನಾನು ಹೇಳ್ತಾ ಇದ್ದೀನಿ. ಇದು ವಿಶೇಷವಾಗಿ ಈ ಒಂದು ಮಡಿವಾಳ ಸಮುದಾಯದ ಸಂಘವನ್ನ ಉದ್ಘಾಟನೆ ಮಾಡಬೇಕು. ಉದ್ಘಾಟನೆ ಮಾಡಿ ಒಂದಷ್ಟು ಮಡಿವಾಳ ಸಮುದಾಯದ ಜನರಿಗೆ ಹಾಗೆ ಇನ್ನಿತರ ಧ್ವನಿ ಇಲ್ಲದ ಜನರಿಗೆ ಒಳಿತನ ಮಾಡುವಂತ ನಿಲುವನ್ನ ಇಟ್ಕೊಂಡು ಇಲ್ಲಿನ ಯುವಕರು ಮಾಡಿರುವಂತ ಒಂದು ಅದ್ಭುತವಾದ ಕಾರ್ಯಕ್ರಮ ಇದು.
ಸಹೋದರ ಸಹೋದರಿಯರೇ, ನಿಜವಾಗ್ಲೂ ತುಂಬ ಸಂತೋಷ ಆಗ್ತದೆ. ಎತ್ತಣಿಂದ ಎತ್ತಣ ಸಂಬಂಧವಯ್ಯ ಅಂತ ಹೇಳಿ ತುಮಕೂರು ಜಿಲ್ಲೆಯಲ್ಲಿ ಇವತ್ತು ಬ್ಯಾಟರಾಯನಪುರ ಮತ್ತು ಅಮೃತಹಳ್ಳಿ ಹೆಸರು ನೋಡಿದ್ರೆ ಅಂತ ಹೆಸರು ಅಮೃತ, ಅಮೃತವನ್ನು ಎಲ್ಲರಿಗೂ ಉಣಿಸ್ತಾ ಇರ್ತಕ್ಕಂಥದ್ದು. ನಿಜವಾಗ್ಲೂ ನಮ್ಮ ಸಮಾಜ ಒಂದು ಸಂಘವನ್ನು ಕಟ್ಟಿಕೊಂಡು ಇವತ್ತು ಎಲ್ಲರೂ ಒಗ್ಗಟ್ಟಾಗಿ ಸುಮಾರು 2 ಗಂಟೆಗಳ ಕಾಲ ಈ ಒಂದು ಪ್ರೊಸೆಷನನ್ನು ಮುಂದುವರಿಸ್ಕೊಂಡು ಬಂದ್ರಿ. ನಾನು ಸಹ ಅಲ್ಲಿ ದೇವಸ್ಥಾನದ ಹತ್ರ ಬಂದಿದ್ದೆ, ತುಂಬ ಸಂತೋಷ ಆಯಿತು. ಹಾಗೂ ಇವತ್ತು ನಮ್ಮ ಎಲ್ಲ ಸಹೋದರ ಸಹೋದರನ್ನ ನೋಡಲಿಕ್ಕೆ ಅದೇನೋ ದೈವ ಪ್ರೇರಣೆ, ಮಾಚಿ ದೇವರ ದೈವ ಪ್ರೇರಣೆನಂತೆ. ಹಾಗಾಗಿ ಮಾಚಿ ದೇವರ ಬಗ್ಗೆ ಎರಡು ಮಾತಾಡಲೇಬೇಕು. ಇವತ್ತು ಮಾಚಿ ದೇವರ ಒಂದು ವಿಗ್ರಹವನ್ನು ಅಲ್ಲಿಂದ ಉತ್ಸವ ಮೂರ್ತಿಯಾಗಿ ತೆಗೆದುಕೊಂಡು ಬಂದು ತುಂಬ ಸಂತೋಷ ಆಯಿತು. ಮಾಚಿ ದೇವರ ಬಗ್ಗೆ ನಮ್ಮ ಗುರುಗಳು ಹೇಳಿದರು. ಅಂಥ ಪುಣ್ಯಾತ್ಮನ ಮಾಚಿ ದೇವರು 12ನೇ ಶತಮಾನದಲ್ಲಿ ಇವತ್ತಿನ ಏನು ಬಿಜಾಪುರ ಜಿಲ್ಲೆಯ, ಅಂದರೆ ಈಗ ವಿಜಯಪುರ ಆಗಿದೆ, ದೇವರ ಹಿಪ್ಪರಿಗೆಯಲ್ಲಿ ಪರ್ವತಯ್ಯ ಮತ್ತು ಸುಜ್ಞಾನಂಬೆಯ ಒಂದು ಗರ್ಭಾಂಬುದಿಯಲ್ಲಿ ಜನಿಸ್ತಾರೆ. ಆ ಗರ್ಭಾಂಬುದಿಯಲ್ಲಿ 12ನೇ ಶತಮಾನದಲ್ಲಿ ಜನಿಸ್ತಾರೆ. ಆ 12ನೇ ಶತಮಾನದಲ್ಲಿ ಜನಿಸಿದ್ದಕ್ಕೆ ಒಂದು ಪುರಾಣ ಐತಿಹಾಸಿಕ ಕಥೆ ಇದೆ. ಒಂದು ಚಿಕ್ಕದಾಗಿ ಹೇಳ್ತೀನಿ ಬಂಧುಗಳೇ, ಜಾಸ್ತಿಯಾಗಿ ಹೇಳಲ್ಲ. ನಿಮಗೆಲ್ಲ ಪರಶಿವ ಗೊತ್ತಿದ್ದಾರೆ, ಶಿವ ಪರಮಾತ್ಮ ಗೊತ್ತಿದ್ದಾರೆ. ಪರಮಾತ್ಮನ ಪತ್ನಿಯಾದಂಥ ದಾಕ್ಷಾಯಿಣಿ ದಕ್ಷ ಬ್ರಹ್ಮನ ಮಗಳು. ದಕ್ಷ ಬ್ರಹ್ಮನ ಮಗಳು ದಾಕ್ಷಾಯಿಣಿ ಶಿವನನ್ನು ವರಿಸ್ಲಿಕ್ಕೆ ಭಾಳ ಕಾತುರಾಗಿರ್ತಾಳೆ, ವರಿಸ್ತಾಳೆ. ದಕ್ಷ ಬ್ರಹ್ಮನಿಗೆ ಇಷ್ಟ ಇಲ್ಲ. ಯಾಕೆಂದರೆ ಪರಮಾತ್ಮ ಶಿವ ಅವನು ಬೋಧಿ ಬ್ರಹ್ಮ, ಸ್ಮಶಾನವಾಸಿ. ಅವನ ಹತ್ರ ಯಾವುದೇ ರೀತಿಯಾದಂಥ ಹಣಕಾಸು ಆಗಲಿ ಯಾವುದು ವಜ್ರ ವೈಡೂರ್ಯಗಳು ಇರಲಿಲ್ಲ. ಅಂಥ ಸಂದರ್ಭದಲ್ಲಿ ಶಿವನನ್ನು ವರಿಸ್ತಕ್ಕಂಥದ್ದು ದಕ್ಷ ಬ್ರಹ್ಮ ಮಹಾರಾಜನಿಗೆ ಇಷ್ಟ ಇರಲಿಲ್ಲ. ಹಾಗಾದರೂ ಆಕೆ ವರಿಸ್ತಾಳೆ, ಆ ಜೊತೆ ಇರ್ತಾಳೆ. ಇವನು ಆ ಒಂದು ಶಿವನನ್ನು ಮತ್ತು ದಾಕ್ಷಾಯಣಿಯನ್ನು ದ್ವೇಷ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಒಂದು ನಿರೀಶ್ವರ ಯಾಗವನ್ನು ಪ್ರಾರಂಭ ಮಾಡ್ತಾನೆ. ಶಿವ ಮತ್ತು ದಾಕ್ಷಾಯಣಿಯನ್ನು ಹೊರತುಪಡಿಸಿ ಇಡೀ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಆಹ್ವಾನವನ್ನು ನೀಡಿರ್ತಾನೆ ತಂದೆ ತಾಯಿಗಳ. ಆವಾಗ ದೊಡ್ಡ ನಿರೀಶ್ವರ ಯಾಗವನ್ನು ಮಾಡ್ತಾ ಇರ್ತಾನೆ. ದಾಕ್ಷಾಯಣಿಗೆ ತಡೆಯಲ್ಲ, ಯಾಕೆಂದ್ರೆ ತವರು ಮನೆ ಕರುಳು ತಪ್ಪಲ್ಲ. ಯಾಕೆಂದ್ರೆ ಈಗ ನಮಗೆ ನಮ್ಮ ಜನಾಂಗ, ನಮ್ಮ ತಾಯಿ, ನಮ್ಮ ತಂದೆ ಅವ್ರು ಏನಾರ ಮಾಡಲಿ ಇಷ್ಟ ಇರುತ್ತೆ. ಮಕ್ಕಳಿಗೆ ಹೊಡೆದ್ರು, ನಾವು ಎಷ್ಟೇ ಹೊಡೆದ್ರು ತಂದೆ ತಾಯಿಗಳನ್ನು ಪ್ರೀತಿಸ್ತಾರೆ. ನಾವು ಹಾಗೆ ಎಲ್ಲರೂ ಅಷ್ಟೇ. ಹಾಗಾಗಿ ದಾಕ್ಷಾಯಣಿ ಶಿವ ಏನೇ ಬೇಡ ಅಂದರೂ ಸಹ ಶಿವನ ಒಂದು ಮಾತನ್ನು ತಿರಸ್ಕರಿಸಿ ಅವಳು ದಕ್ಷ ಬ್ರಹ್ಮನ ಒಂದು ಯಾಗಕ್ಕೆ ಹೊರಟ್ಬಿಡ್ತಾಳೆ. ಹಾಗಾಗಿ ಆ ದಕ್ಷ ಬ್ರಹ್ಮನ ಯಾಗದಲ್ಲಿ ಪಾಲ್ಗೊಂಡು
ಈ ಮಡಿವಾಳ ಮಾಚಿದೇವರ ಅಂತ ಹೇಳಿ ಹೆಸರು ಇಟ್ಕೊಂಡಿರೋಂಥ ಹಿಂದೆ ಇವರು ಮಡಿವಾಳ ಮಾಚಿದೇವರು ಬಸವಣ್ಣ, ಅಲ್ಲಮ ಪ್ರಭು, ಇಂಥವರ ಸಮಕಾಲೀನರು ಇವರು ಮಡಿವಾಳ ಮಾಚಿದೇವರು. ಅವರು ಎಷ್ಟು ಭಕ್ತಿಯಿಂದ ನಿಷ್ಠೆಯಿಂದ ಇದ್ದರು ಅಂತ ಹೇಳಿದ್ರೆ, ಅವರು ಒಂದು ಉದಾಹರಣೆಯಲ್ಲಿ ಅವರು ಶರಣರ ಒಂದು ವಸ್ತ್ರಗಳನ್ನು ಶುದ್ಧಿ ಮಾಡ್ತಕ್ಕವರೇ ಹೊರತು ಬೇರೆ ಇತರೆ ಸೋಮಾರಿಗಳು, ದುಷ್ಟರು ಇಂಥವರ ಒಂದು ವಸ್ತ್ರಗಳನ್ನು ಅವರು ಯಾವುದೇ ಕಾಲಕ್ಕೂ ಅವರು ಶುಚಿ ಮಾಡ್ತಾ ಇರಲಿಲ್ಲ. ಶರಣರು ಅಂತ ಹೇಳಿದ್ರೆ ಅವರಿಗೆ ಅಷ್ಟೇ ಭಕ್ತಿ, ಅಷ್ಟೇ ಭಕ್ತಿಯಿಂದ ಅವರು ಇದು ಮಾಡ್ತಾಯಿದ್ರು. ಅವರು ಆ ಒಂದು 1120, ಒಂದು 12ನೇ ಶತಮಾನದಲ್ಲಿ ಬದುಕಿದ್ರು ಅಂತ ಹೇಳಲಾಗ್ತದೆ. ಅವ್ರ ತಂದೆ ಪರ್ವತಯ್ಯ ಅಂತ ಹೇಳಿ, ತಾಯಿ ಸೌಭಾಗ್ಯಮ್ಮ ಅಂತ ಹೇಳಿ. ಇದರಲ್ಲಿ ಕಾಲದಲ್ಲಿ ಕೂಡಲ ಸಂಗಮದಲ್ಲಿ ಇವರು ವಾಸವಾಗಿದ್ದು, ಭಕ್ತಿಯಿಂದ ಈ ಒಂದು ಏನು ಭಕ್ತಿ ಅಂತೇಳಿ ಬಸವಣ್ಣನವರು ಏನು ಸಾರಿದ್ರು ಅದನ್ನು ಇಡೀ ಪ್ರಪಂಚಕ್ಕೆ ಬಿತ್ತರಿಸ್ಬೇಕು ಅಂತೇಳಿ ಇವರೆಲ್ಲ ಹೊರಟಂಥ ಇವ ಶಿವಶರಣರು ಇವರೆಲ್ಲರೂ. ಒಂದು ಸಾರಿ ಶಿವ ಏನು ಮಾಡ್ತಾನೆ, ಮಡಿವಾಳ ಮಾಚಿದೇವ್ರನ್ನ ಬಗ್ಗೆ ಪರೀಕ್ಷೆ ಮಾಡಬೇಕು ಅಂತ ಹೇಳ್ಬಿಟ್ಟು ಒಂದು ಮಾರುವೇಷದಲ್ಲಿ ಬಂದು, ಈ ನನ್ನ ವಸ್ತ್ರಗಳನ್ನು ಮಲಿನವಾಗಿದ್ದಾವೆ, ಈ ವಸ್ತ್ರಗಳನ್ನು ನೀನು ಶುದ್ಧ ಮಾಡಿ ಕೊಡಬೇಕು. ಅದು ಹೇಗೆ ಶುದ್ಧ ಮಾಡಿ ಕೊಡಬೇಕು? ನಿನ್ನ ಹೆಂಡತಿ, ನಿನ್ನ ತಾಯಿನೋ ಹೆಂಡತಿನೋ ಮಲ್ಲಿಗೆಮ್ಮ ಅಂತಿರ್ತಾರೆ, ಅವರ ರಕ್ತದಿಂದ ಈ ಒಂದು ವಸ್ತ್ರಗಳನ್ನು ಶುದ್ಧಿ ಮಾಡಿಕೊಡ್ಬೇಕು ಅಂತ ಹೇಳಿ ಶಿವನು ಇವರಿಗೆ ಪರೀಕ್ಷೆ ಮಾಡ್ತಾನೆ. ಈ ಮಾಚಿದೇವರು ಅದೇ ರೀತಿ ಮಾಡ್ತಾರೆ. ಅದೇ ರೀತಿ ಮಾಡಿ ಶಿವನ ಒಂದು ಮೆಚ್ಚುಗೆಗೆ ಪಾತ್ರ ಆಗ್ತಾರೆ. ಹೀಗೆ ಮಾಚಿದೇವರು ತಮ್ಮ ಒಂದು ನಿಷ್ಠೆ ಕಾರ್ಯಕ್ರಮ, ನಿಷ್ಠೆವಾಗಿ ಒಂದು ಭಕ್ತಿಯನ್ನು ಎಲ್ಲೆಡೆ ಸಾರ್ತಾರೆ. ಅಂದರೆ ಆ ಒಂದು ಪ್ರಸಾದ.